ವೀಕ್ಷಕರೇ ನಮಸ್ಕಾರ, ಕರ್ನಾಟಕ ನೈನ್ ವರದಿಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ರಾಯಬಾಗದಲ್ಲಿ ರೈತರು ಮಾಡಿರುವ ಹೋರಾಟಕ್ಕೆ ಕನ್ನಡ ಪರ ಸಂಘಟನೆಯಿಂದ ಮತ್ತು ವಕೀಲರ ಬೆಂಬಲ, ಅಂಬೇಡ್ಕರ್ ಸಂಘಟನೆ ಹೋರಾಟಗಾರರಿಂದ ಮತ್ತು ವಿವಿಧ ಸಂಘಟನೆಗಳಿಂದ ಇಂದು ರಾಯಬಾಗ್ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು.
ರೂಪಾಯಿದಾಗ ನೀವು ಲೆಕ್ಕ ಹಾಕಿರಂದ್ರ ಒಂಬತ್ ನೂರ ಅರವತ್ತು ರೂಪಾಯಿ ಐತಿ. ಇದನ್ನ ಎಲ್ಲಾ ಸೇರಿಸ್ತಂದ್ರ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಐತಿ. ಹದಿನಾಲ್ಕೂವರೆ ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿಂದ ಕಿಮ್ಮತ್ ಆದೈತಿ. ಇವತ್ತಿನ ದಿವಸ ಈ ಕಬ್ಬದಿಂದನ ಕರ್ನಾಟಕ ಸರ್ಕಾರಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿ ಆದಾಯ ಕಲೆಕ್ಟ್ ಆದೈತಿ. ಎಷ್ಟ? ಅರವತ್ತು ಸಾವಿರ ಕೋಟಿ. ಯಾವ್ದಾದರೂ ಹೆಚ್ಚ ಟ್ಯಾಕ್ಸ್ ಕಟ್ಟವ್ರಂತಂದ್ರ ಈ ರಾಜ್ಯದ ರೈತರ ಅಂತಕ್ಕಂಥದ್ದನ್ನ ನಾವು ಮೊದಲು ಅದನ್ನು ಫಸ್ಟ್ ಪಡಿಸ್ಬೇಕು. ನಾವೇ ಹೆಚ್ಚು ರೊಕ್ಕ ಕೊಡ್ತೇವೆ ಸರ್ಕಾರಕ್ಕೆ. ಇದು ಬರೇ ನಮ್ಮ ಕಬ್ಬಿನ ಅರವತ್ ಸಾವಿರ ಕೋಟಿ ತಯಾರಾಗೈತಿ. ದಿನ ಇವತ್ತು ನೂರಾರು ಖರೀದಿಗಳಾಗ್ತಾವ, ನೂರಾರು ವಹಿವಾಟುಗಳಾಗ್ತಾವ. ಹೆಚ್ಚಾನೆಚ್ಚ ಟ್ಯಾಕ್ಸ್ ಗೌರ್ಮೆಂಟ್ಗೆ ಇವತ್ತಿನ ದಿವಸ ಯಾರಾದ್ರ ಕಟ್ತಿದ್ರಂದ್ರ ರೈತರ, ಎಲ್ಲಾ ಮೂಲದಿಂದ ರೈತರ ಅಂತ ಹೇಳ್ಬೇಕು. ಸರ್ಕಾರ ನಮಗ್ ಕೊಡ್ತೈತಿ ಏನ? ಏನು ಕೊಟ್ಟಿಲ್ಲ ನಮಗ. ಅವ್ರು ಏನ್ ಕೊಟ್ಟಿದಾರ? ಅವ್ರ ಸರ್ಕಾರ ಮಾಡುವಂತ ಜವಾಬ್ದಾರಿನೂ ಅವ್ರು ನಿರ್ವಹಿಸ್ತಾ ಇಲ್ಲ. ಅದಕ್ಕ ಇವತ್ತಿನ ದಿವಸ ಫ್ಯಾಕ್ಟ್ರಿ ಒಳಗ್ ಲಾಸ್ ಅದಾವು, ನಮಗ್ ಬಿಲ್ ಕೊಡಾಕ ಆಗೋದಿಲ್ಲ ಅಂತ ಹೇಳ್ತಾರ ಅವ್ರು. ಮತ್ತ ಲಾಸ್ದಾಗ ಇದ್ರಂತಂದ್ರ ಅವ್ರಿಗೆ ಯಾವ ಒಬ್ಬರ ಫ್ಯಾಕ್ಟ್ರಿ, ಯಾವ ಒಂದು ಫ್ಯಾಕ್ಟ್ರಿ ಅವಾಗ ಬ್ಯಾಂಕ್ ಅದವ್ರು ನೀ ಲಾಸ್ ಆಗಿದೆ, ನೀ ಲಾಕೌಟ್ ಪಾ, ನೀನ್ ಬ್ಯಾಂಕ್ ನಾವು ಬ್ಯಾಂಕ್ ದವ್ರು ಬಂದು ನೀ ಸೀಲ್ ಮಾಡಿ ಅಂತ ಯಾವ ಬಂದ್ರ ಐತೇನ ಉದಾಹರಣೆ? ಎಲ್ಲಾ ಫ್ಯಾಕ್ಟ್ರಿಗಳು ಚಾಲೂ ಅದಾವ. ಅವ್ರ ಇವತ್ತು ಒಂದ್ ಫ್ಯಾಕ್ಟ್ರಿ ಅವ್ ಮೂರ್ ಮೂರ್ ಫ್ಯಾಕ್ಟ್ರಿ, ನಾಕ್ ನಾಕ್ ಫ್ಯಾಕ್ಟ್ರಿ ಮಾಲಕರ ಹಾಕದಾರ. ಇವ್ರೆಲ್ಲಾ ಹತ್ತೊಂಬತ್ ನೂರ ಎಪ್ಪತ್ತನೇ ಇಸ್ವಿಯಾಗ ನೋಡಾಕ್ ಹೋದ್ರ ಇವ್ರ ಒಂದು cinema ticket, cinema talkies ticket ಕೊಡ್ಕೋತ ಕುಂತಿರ್ ಇವ್ರೆಲ್ಲಾ ಹೊರಗ. ಹತ್ತೊಂಬತ್ ನೂರ ಎಪ್ಪತ್ತನೇ ಇಸ್ವಿ ಒಳಗ ಅವ್ರ ಇತಿಹಾಸವನ್ನ ತೆಗೆದು ನೋಡ್ರ, ಅವ್ರ ಸಿನಿಮಾ ಯಾರೋ ಸಿನಿಮಾ ಟಾಕೀಸ್ ಟಿಕೆಟ್ ಕೊಡ್ತಿದ್ದ, ಮತ್ತೊಬ್ಬ ಕಬ್ಬ ತಗೊಂಡ್ ಫ್ಯಾಕ್ಟ್ರಿಗೆ ಬರ್ತಿದ್ದ ಟ್ರ್ಯಾಕ್ಟರ್ ಡ್ರೈವರ್ಕೆ ಮಾಡ್ಕೋತ, ಮತ್ತೊಬ್ಬ ಏನೋ ಅವರೆಲ್ಲ ವ್ಯವಹಾರಗಳು ಬೇರೆ ಬೇರೆ ಇದ್ದು. ಅವಾಗ ಯಾರೋ ಒಬ್ಬರು ಫ್ಯಾಕ್ಟ್ರಿ ಕ್ಲಾರ್ಕ್ ಅಂತ ಇದ್ರು. ಅವರೆಲ್ಲ ಇಂಥ ಜಾಬ್ಗಳು ಮಾಡ್ತಿದ್ರು. ಅವರೆಲ್ಲ ಎಲ್ಲಾರು ಎಲ್ಲಾ ಫ್ಯಾಕ್ಟ್ರಿ ಮಾಲಕರೇ, ಮತ್ತೆ ಒಬ್ಬರಲ್ಲ ಎಷ್ಟು.
ಅವರು ತಮ್ಮ ತಮ್ಮ ರಾಜಕಾರಣದಾಗ ಬಿಜಿ ಆಗಿಬಿಟ್ಟಿದಾರೆ. ಅವರು ಸ್ಟೇಟ್ದವರು ಅವ್ರ ಮುಖ್ಯಮಂತ್ರಿ ಮಂತ್ರಿ ಅವ್ರ ಗದ್ಲಾಗ ಅವ್ರದವರು, ಸೆಂಟ್ರಲ್ದವರು ಅವ್ರ ಬಿಹಾರ್ ಎಲೆಕ್ಷನ್ ಅವ್ರ ಗದ್ಲಾಗ ಅವ್ರದವ್ರು. ಈ ರೀತಿ ಇರೋದ್ರ ರೈತರ ಬೆನ್ನೆಲುಬು ಅಂತಾರೆ. ಯಾವ್ದ್ರ ಬೆನ್ನೆಲುಬು? ನೀವು ಫಸ್ಟ್ ಮಾತಾಡೋದು ಮುಖ್ಯಮಂತ್ರಿ ಮಾತಾಡ್ಲಿ, ಪ್ರಧಾನಮಂತ್ರಿ ಅವ್ರು ಮಾತಾಡ್ಲಿ, ರೈತರ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಏನ್ ರೈತರ ಸಲುವಾಗಿ ಏನ್ ಮಾಡಕತ್ತಾರಪ್ಪ ಇವ್ರ? ಯಾರು ಸಹಿತ ರೈತರ ಸಲುವಾಗಿ ಏನೂ ಮಾಡ್ತಾ ಇಲ್ಲ. ಈಗಾಗಲೇ ಬಂಡಗರ ವಕೀಲರು ಹೇಳ್ದಂಗ, ನಮ್ಮ ಪೂಜಾರಿ ವಕೀಲರು ಹೇಳ್ದಂಗ, ಈ ಒಂದು ಕಬ್ಬಿನಿಂದ ಅನೇಕ ಉತ್ಪನ್ನಗಳನ್ನ ಅವ್ರು ತಗೋತಾರೆ. ಈ ಹಿಂದೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಯಾವುದೂ ಉತ್ಪನ್ನ ಇರಲಿಲ್ಲ.
ಹೇಳಿ ಇರುವಂತ ಮಿನಿಸ್ಟರ್ ಆಗಲಿ ಮತ್ತೆ ರಾಜಕಾರಣಿಗಳು ಮನುವಂತ ಒಲಿಸಿ ಅವರು ಹೇಳಿ ಈ ರೈತರೇನು ಬೇಡಿಕೆ ಇಟ್ಟಾರಲ್ಲ, ಆ ನಿಗದಿತ ಬೆಲೆ ಮೂವತ್ತ ಮೂರ್ ಸಾವಿರದ ಐದ್ನೂರ ಆಗ್ಲಿ, ಮೂರ್ ಸಾವಿರದ ನಾಲ್ಕನೂರ ಆಗ್ಲಿ, ಅಲ್ಲಿ ಕೂತಿರುವಂತ ಚಿನ್ನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರುಜಿ ಅವ್ರು ಏನು ಆದೇಶ ಕೊಡ್ತಾರಲ್ಲ, ಆ ಆದೇಶ ಯಾವ ರೀತಿ ಬರ್ತಲ್ಲ ಆ ರೀತಿ ನಾವು ಅವರಿಗೆ ಬೆಂಬಲ ಕೊಟ್ಟು ಒಂದು ಪ್ರತಿಭಟನೆಯನ್ನು ಮಾಡ್ತಂತ ಹೇಳ್ತೇನೆ.
ರೈತರು ಎಲ್ಲಿವರೆಗೆ ಹೋರಾಟ?
ಅಲ್ಲಿವರೆಗೆ ನಿಮ್ಮ ರೈತರ ಬೆಂಬಲ ಇರುತ್ತೆ.
ನಿರಂತರವಾಗಿ ಯಾವುದೇ ತರ ಪ್ರತಿಭಟನೆ ಅಂದ್ರ ಇವತ್ತೇನಾಗಿದೆ ಗೊತ್ತೇನ, ನಾವು ಸಂಪೂರ್ಣ ರಾಯಬಾಗ್ ಬಂದ್ ಮಾಡಿದ್ದೇವೆ. ಇಲ್ಲಪ್ಪ, ಇದು ಸಂಪೂರ್ಣ ಬಂದ್ ಮಾಡೋದ್ರಿಂದ, ರಾಯಬಾಗ್ ಬಂದ್ ಮಾಡೋದ್ರಿಂದ ರಾಯಬಾಗ್ ಸಾರ್ವಜನಿಕರ ತೊಂದರೆ ಆಗ್ತೈತಿ. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೆಸರು ತಗೋತೇವೆ ಅಂತಂದ್ರ ನಾವು ಸರ್ಕಾರಿ ಕಚೇರಿ ಆಗಿರ್ಬೋದು, ರಸ್ತೆ ಬಂದ್ ಆಗಿರ್ಬೋದು, ರಾಜ್ಯ ಹೆದ್ದಾರಿ ಬಂದ್ ಆಗಿರ್ಬೋದು. ಯಾಕಂದ್ರೆ ಏನಾಗಿದೆ ಗೊತ್ತೇನ್ರಿ, ಅವ್ರ ರಾಜಕಾರಣಿಗಳು ಏನವ್ರು ಏನ ಸಣ್ಣ ಪುಟ್ಟ ದಂಧೆಗಳು ಇರಂಗಿಲ್ಲ, ಅವ್ರ ಏನೈತಿ ಮನ್ಯಾಗ ಕೂತಿರ್ತಾರ, ಅವ್ರ ಹೆಂಗ ಒಂದು ಇನ್ಕಮ್ ಇರ್ತೈತಿ.
ಈ ಒಂದು ಹೋರಾಟ ಅತ್ಯಂತ ತೀವ್ರ ಸ್ವರೂಪವನ್ನು ಪಡಿತಾ ಇದೆ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರೈತರ ಪರವಾಗಿರುವಂಥ ಸರ್ಕಾರ ಅಂತೇಳಿ ಅವರು ಪದೇ ಪದೇ ಹೇಳುತ್ತಾ ಬಂದಿರ್ತಾರೆ. ಅದಕ್ಕಾಗಿ ಈ ಭಾಗದ ಎಲ್ಲ ಕನ್ನಡ ಪರ ಸಂಘಟನೆಗಳಿರ್ಬೋದು, ಜನಪರ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಎಲ್ಲ ರೈತ ಪಂಗ ಸಂಘಟನೆಗಳ ಒಂದು ಹಕ್ಕೊತ್ತಾಯ ಏನಂತಂದರೆ, ತಾವು ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಗಳನ್ನು ನಿಗದಿ ಮಾಡಬೇಕು. ಈ ಒಂದು ಹೋರಾಟ ಪಕ್ಷಾತೀತ, ಜಾತ್ಯತೀತ ಮತ್ತು ಧರ್ಮಾತೀತವಾಗಿ ನಡೀತಾ ಇದೆ. ಸುಮಾರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಗುರು ನಂಜುಂಡಸ್ವಾಮಿ ಅವರು ಇದ್ದಾಗ ಇದೇ ಗುರ್ರಾಪುರ ಕ್ರಾಸ್ನಲ್ಲಿ ಈ ಹಿಂದೆ ಐತಿಹಾಸಿಕ ಹೋರಾಟ ಆದದ್ದನ್ನು ತಾವೆಲ್ಲರೂ ಕೂಡ ಮತ್ತೊಮ್ಮೆ ನಾವು ಸ್ಮರಿಸಬೇಕಾದಂಥ ಸಂದರ್ಭ ಇದೆ. ಅದಕ್ಕೆ ಅದೇ ಜಾಗದಲ್ಲಿ ಮತ್ತೆ ಈಗ ಒಂದು ಹಸಿರು ಕ್ರಾಂತಿಯ ಮುನ್ನುಡಿಯನ್ನು ಬರಲಿಕ್ಕೆ ಸರ್ವ ಜನಾಂಗದ ಈ ಶಾಂತಿಯ ತೋಟದಲ್ಲಿ ಎಲ್ಲ ಕನ್ನಡದ ಕೆಚ್ಚೆಯ ಗಡಿಗಳು ಒಂದಾಗ್ತಾ ಇದ್ದಾರೆ. ಹಾಗಾಗಿ ಈ ಫ್ಯಾಕ್ಟ್ರಿಯ ಸಂಬಂಧಪಟ್ಟಂಥ ಮಾಲೀಕರು ಮತ್ತೇನು ಈ ಒಂದು ಸಕ್ಕರೆಯ ಇರುವಂಥ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಿರ್ಬೋದು, ತಾವು ತುರ್ತಾಗಿ ಸರ್ಕಾರದ ಮಟ್ಟದಲ್ಲಿ ಒಂದು ಸಭೆಯನ್ನು ಮಾಡಿ ರೈತರಿಗೆ ಏನು ಅವಶ್ಯಕವಾಗಿ ಕೊಡಬೇಕಾದಂಥ ಅವ್ರು ಕೇಳ್ತಿರುವಂಥ ಕಬ್ಬಿನ ಬೆಲೆಗೆ ನೀವು ಮೂರು ಸಾವಿರದ ಐದುನೂರನ್ನು ನಿಗದಿ ಮಾಡಿ ಅವರು ನೆಮ್ಮದಿಯಿಂದ ಜೀವನವನ್ನು ಮಾಡಲು ತಾವು ಸಹಕಾರವನ್ನು ಮಾಡಬೇಕು. ಯಾಕಂತಂದರೆ ಈ
Bureau report T Sadashiv.